ನಮಸ್ಕಾರ ಸ್ನೇಹಿತರೆ, ನಟ ದರ್ಶನ್ ಹಾಗೂ kiccha sudeep ಅಭಿಮಾನಿಗಳ ಫೈಟ್ ಈಗ ಇನ್ನಷ್ಟು ಜೋರಾಗ ಲಕ್ಷಣ ಕಾಣಿಸ್ತಾ ಇದೆ. ಯಾಕಂದ್ರೆ ಇವತ್ತು ಕಿಚ್ಚನ ಹೊಸ ಸಿನಿಮಾದ ಹಾಡೊಂದು ರಿಲೀಸ್ ಆಗಿದೆ. ಈ ಹಾಡು ಎರಡೂ ಫ್ಯಾನ್ಸ್ಗಳ ಬಣ ಏನಿದೆ, ಆ ಎರಡೂ ಬಣಗಳ ಮಧ್ಯೆ ಫೈಟ್ ಜೋರಾಗ ಅಂತ ಮಾಡಿದೆ. sudeep ಸಿನಿಮಾದ ಹೊಸ ಹಾಡು ಹೇಗೆ ಕಿಚ್ಚು ಹೊತ್ತಿಸಿದೆ ಅನ್ನೋದನ್ನ ಇವತ್ತು ಹೇಳ್ತೀವಿ. ಇಂದಿನ ವಿಡಿಯೋದಲ್ಲಿ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ. ಇವತ್ತು kiccha sudeep ಅವರ ಜನ್ಮದಿನ. ಇವತ್ತೇ ಕಿಚ್ಚನ max ಸಿನಿಮಾದ ಹಾಡೊಂದು ರಿಲೀಸ್ ಆಗಿದೆ. ಈ ಹಾಡಲ್ಲಿರೋ ಲೈನ್ಗಳು ಈಗ sudeep ಅವರ ಅಭಿಮಾನಿಗಳನ್ನ ಕುಣಿದು ಕುಪ್ಪಳಿಸುವಂತೆ ಮಾಡಿದೆ. ಆದ್ರೆ ಈ ಈ ಹಾಡೇನಿದೆ ಇದು ದರ್ಶನ್ ಫ್ಯಾನ್ಸ್ಗೆ ಉರ್ಕೊಳ್ಳೋಂಗಾಗಿದೆ. ಮ್ಯಾಕ್ಸಿಮಮ್ ಮಾಸ್, ಮಾಸಲ್ಲಿ ಮಾಸಿಗೆ ಬಾಸ್, ಇದು sudeep ಅವರ ಹೊಸ ಹಾಡು. ಇದರಲ್ಲಿ ಅಪ್ಪಂಗ್ ಹುಟ್ಟಿದ್ರೆ ತೊಡೆ ತಟ್ಟಿ ಬಾರು, ಬುದ್ಧಿ ನೆಟಗಿದ್ರೆ ಹಂಗೆ ಸೈಡಿಗೆ ಜಾರು ಅಂತ ಹಾಡು ಶುರುವಾಗುತ್ತೆ. ಉರಿಯೋ ಜ್ವಾಲಾಮುಖಿ ಮುಂದೆ ನಿಲ್ಲೋರು ಯಾರು, ಯಾರಿಗೂ ಬಗ್ಗದ ಗೂಳಿ ಇವನು ಅನ್ನೋ ಲಿರಿಕ್ಸ್ ಇದರಲ್ಲಿದೆ. ಜೊತೆಗೆ ಮಾಸ್ಗೆ ಬಾಸ್ ಇವರೇ ಅಂತೇಳಿ ಫ್ಯಾನ್ಸ್ಗೆ ಸಖತ್ ಉರಿಸಿದ್ದಾರೆ. ದರ್ಶನ್ ಜೈಲುವಾಸದ ಬಗ್ಗೆ ಮೊನ್ಮೊನ್ನೆಯಷ್ಟೇ sudeep ಮಾತನಾಡಿದ್ರು. ಸೂರ್ಯ ಚಂದ್ರ ಒಟ್ಟಿಗೆ ಹೆಂಗ್ ಬರೋಕ್ಕಾಗಲ್ವೋ ಹಾಗೆ ದರ್ಶನ್ ಹಾಗೂ ನನ್ನ ರೂಟ್ ಬೇರೆ ಬೇರೆ ಅಂತ sudeep ಹೇಳಿದ್ರು. ನನ್ನ ಫ್ಯಾನ್ಸ್ಗಳಿಗೆ ನಾನು ಬೇಕಾದ್ರೆ ಬುದ್ಧಿ ಹೇಳ್ಬೋದು, ಇನ್ನೊಬ್ಬರ ಫ್ಯಾನ್ಸ್ಗೆ ಬುದ್ಧಿ ಹೇಳೋಕ್ಕಾಗಲ್ಲ ಅಂತಲೂ ಹೇಳಿದ್ರು. ಈಗ ಇದೇ ಟೈಮಲ್ಲಿ sudeep ಫ್ಯಾನ್ಸ್ ಕುಣಿದು ಕುಪ್ಪಳಿಸುವಂಥ ಹಾಡೊಂದು ರಿಲೀಸ್ ಆಗಿದೆ. ಅಂದ ಹಾಗೆ ಈ ಲಿರಿಕ್ಸ್ ಅನ್ನ ಬರೆದಿರೋದು ಅನೂಪ್ ಭಂಡಾರಿ ಅವರು. ಅಜನೀಶ್ ಲೋಕನಾಥ್ ಅವರು ಮ್ಯೂಸಿಕ್ ಕಂಪೋಸ್ ಕೂಡ ಮಾಡಿದ್ದಾರೆ. ಇದೇ ವರ್ಷ max ಸಿನಿಮಾ ರಿಲೀಸ್ ಆಗ್ತಾ ಇದೆ. ವಿಕ್ರಾಂತ್ ರೋಣ ಬಳಿಕ ಎರಡು ವರ್ಷ ಆದ್ಮೇಲೆ ಈ ಸಿನಿಮಾ ಬರ್ತಾ ಇದೆ. ಮಾಸ್ಗೆ ನಾನೇ ಬಾಸ್ ಅನ್ನೋ ಹಾಡು ಡಿ ಬಾಸ್ ಅಭಿಮಾನಿಗಳಿಗೆ ನಿಜಕ್ಕೂ ಅರಗಿಸ್ಕೊಳ್ಳೋಕೆ ಆಗ್ತಿಲ್ಲ. ಮತ್ತೆ ಇಬ್ಬರು ಟಾಪ್ ಫ್ಯಾನ್ಗಳ ಹೀರೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಚ್ಚಾಡ್ತಿದ್ದಾರೆ. ಈ ಕಚ್ಚಾಟಕ್ಕೆ ಮತ್ತೆ ಕಿಚ್ಚ ಅವರು ಯಾವ ರೀತಿ ಮೂಲ ಮಚ್ಚುತ್ತಾರೋ ಕಾದ್ ನೋಡೋಣ.